ವೀಕ್ಷಕರೇ, ಭಾರತ ಭಾರಿ ದೊಡ್ಡ ಹೊಡೆತವನ್ನು ಎದುರಿಸಿದೆ. ಆದರೂ ನಾವು ಮಾಡ್ತಾ ಇರುವ ಚರ್ಚೆ ಏನು? ಪಾಕಿಸ್ತಾನವನ್ನು ಗ್ರೇ ಲಿಸ್ಟಿಗೆ ಸೇರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದು ನಮ್ಮ ಬೇಸರ. ಇದುವೇ ಈ ಹೊತ್ತಿನ the Hunt ವಿಶೇಷ. ನಾನು RA lohani malagi ನಿಮ್ಮೆದುರು. ಮತ್ತೊಮ್ಮೆ ನನ್ನ ದೇಶ ತೀವ್ರ ಹೊಡೆತವನ್ನು ಎದುರಿಸಿದೆ. ಮತ್ತೊಮ್ಮೆ ನನ್ನ ಭಾರತಕ್ಕೆ ಭಾರಿ ದೊಡ್ಡ ಗಾಯ ಆಗಿದೆ. ನಮ್ಮ ನಿಷ್ಪ್ರಯೋಜಕ ನಾಯಕರ ನಿಷ್ಕ್ರಿಯತೆಯಿಂದ, ಅವರ ವೈಯಕ್ತಿಕ ಸ್ವಾರ್ಥದಿಂದ, ಅವರ ದೌರ್ಬಲ್ಯದಿಂದ ಭಾರತವು ಬಾರಿ ಬಾರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುಖಭಂಗವನ್ನು ಎದುರಿಸ್ತಾ ಇದೆ. FTF ಇದು ಭಯೋತ್ಪಾದನೆ ಮತ್ತು ಹಣ ವಿನಿಯೋಗವನ್ನು ಗಮನಿಸುವ ಅಂತಾರಾಷ್ಟ್ರೀಯ ಸಂಸ್ಥೆ. ಇದರ ಈ ಮಾಸದ ಸಭೆಯಲ್ಲಿ ಪಾಕಿಸ್ತಾನ ಗೆದ್ದಿದೆ, ಭಾರತ ಸೋತಿದೆ. ಹೇಗೆ ಅಂತ ಮುಂದೆ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ video ಇಷ್ಟ ಆದರೆ ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. ಇನ್ನು ವಿಷಯಕ್ಕೆ ಬರೋದಾದರೆ, ಪೆಹಲ್ಗಾಮ್ನಲ್ಲಿ ಉಗ್ರರು ದಾಳಿ ನಡೆಸಿದರು. ಖಂಡಿತವಾಗಿಯೂ ಇದು ಪಾಕಿಸ್ತಾನದ ತಪ್ಪು. ನಾವು ಪಾಕಿಸ್ತಾನದೊಂದಿಗೆ ಏನು ಮಾಡಿದ್ದೇವೆ ಎನ್ನುವುದು ಒಂದೆಡೆಯಾದರೆ, ವಿಶ್ವಮಟ್ಟದಲ್ಲಿ ಒಂದೇ ಒಂದು ದೇಶವು ಪಾಕಿಸ್ತಾನದ ವಿರುದ್ಧ ಹೇಳಿಕೆ ನೀಡುವಂತೆ ಮಾಡಲು ನಮ್ಮಿಂದ ಸಾಧ್ಯ ಆಗಲಿಲ್ಲ. ನಮ್ಮ ಸಂಸದರ 11 ತಂಡಗಳು 33 ದೇಶಗಳಿಗೆ ಹೋಗಿದ್ದವು. ಹೌದು, 51 ಸಂಸದರು ಅಲ್ಲಿ ಹೋಗಿ ಹಾಡು ಹಾಡಿ ಮಜಾ ಮಾಡಿ ವಾಪಸ್ ಬಂದಿದ್ದಾರೆ. ಪಾಕಿಸ್ತಾನದ ವಿರುದ್ಧ ವಾತಾವರಣ ಸೃಷ್ಟಿಸಲು ಇವರಿಂದ ಸಾಧ್ಯ ಆಗಲೇ ಇಲ್ಲ. IMFನಲ್ಲಿ ಈಗ ಪಾಕಿಸ್ತಾನಕ್ಕೆ ಹಣ ಸಿಗದಂತೆ ಮಾಡುತ್ತೇವೆ ಎಂದು ನಮ್ಮ ಪ್ರಧಾನಮಂತ್ರಿ ತುಂಬ ತುಂಬ ಮಾತನಾಡಿದರು. ಆದರೆ ಭಾರತವು IMFನಲ್ಲಿ ಒಂಟಿಯಾಗಿತ್ತು. ಭಾರತದ ಭುಜದಿಂದ ಭುಜಕ್ಕೆ ಸಹಕರಿಸುವ ದೇಶಗಳೆಲ್ಲವೂ ಪಾಕಿಸ್ತಾನಕ್ಕೆ ಹಣ ಒದಗಿಸಿದವು. ವಿಶ್ವ ಬ್ಯಾಂಕ್, ಏಷಿಯನ್ ಡೆವಲಪ್ಮೆಂಟ್ ಬ್ಯಾಂಕ್ಗಳ ಮೂಲಕ ಪಾಕಿಸ್ತಾನಕ್ಕೆ ಹಣ ಸಿಗ್ತಾನೇ ಇದೆ. ಅಮೇರಿಕ ಪಾಕಿಸ್ತಾನವನ್ನು ತನ್ನ ಸ್ನೇಹಿತ ಅಂತ ಕರೀತಾ ಇದೆ. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಪಾಕಿಸ್ತಾನದ ಮುಂದೆ ಸೋಲುತ್ತಲೇ ಇದ್ದೇವೆ. ನಮ್ಮ ಸರ್ಕಾರ ಅಂದರೆ ನಮ್ಮ ಕೇಂದ್ರ ಸರ್ಕಾರ ಬಡಾಯಿ ಮಾತುಗಳನ್ನಷ್ಟೇ ಆಡ್ತಾ ಇದೆ. ನೀವು ಏನನ್ನೂ ಮಾಡಲಾಗದಿದ್ದರೆ ಅದು ಬಡಾಯಿ ಎನ್ನದೆ ಬೇರೆ ಏನೆಂದು ಹೇಳಲು ಸಾಧ್ಯ ಅಲ್ವೇ? FTF ಎಂಬುದು ಭಯೋತ್ಪಾದನೆ ಮತ್ತು ಹಣ ವಿನಿಯೋಗವನ್ನು ಗಮನಿಸುವ ಅಂತಾರಾಷ್ಟ್ರೀಯ ಸಂಸ್ಥೆ ಅಂತ ಮೊದಲೇ ಹೇಳಿದ್ದೆ. ಅಂದರೆ ಇದರ ಸಭೆ ಇತ್ತೀಚೆಗೆ ನಡೆಯಿತು, ಅಂದರೆ ಈ ತಿಂಗಳಲ್ಲಿ ನಡೆಯಿತು. ಈ ಸಭೆಗಿಂತ ಮೊದಲು ಭಾರತದ ಮಾಧ್ಯಮಗಳಲ್ಲಿ, ಅಂದರೆ FTF ಜೂನ್ನಲ್ಲಿ ನಡೆಸುವ ಸಭೆಯಲ್ಲಿ ಭಾರತವು ಪಾಕಿಸ್ತಾನವನ್ನು ಗ್ರೇ ಲಿಸ್ಟಿಗೆ ಸೇರಿಸಲಿದೆ. ಇದು ನಮ್ಮ ಮಾಧ್ಯಮಗಳಲ್ಲಿ ಬರ್ತಾ ಇದ್ದ ಸುದ್ದಿ. 2022ರಲ್ಲಿ ಪಾಕಿಸ್ತಾನ ಗ್ರೇ ಲಿಸ್ಟ್ನಲ್ಲಿ ಇತ್ತು. ಗ್ರೇ ಲಿಸ್ಟ್ ಅಂದರೆ ಆ ದೇಶದೊಂದಿಗೆ ಆರ್ಥಿಕ ಸಂಬಂಧವನ್ನು ಇಟ್ಟುಕೊಳ್ಳಬೇಡಿ, ಯಾಕೆಂದರೆ ಇದು ಭಯೋತ್ಪಾದನೆ ಮತ್ತು ಡ್ರಗ್ನಂತಹ ವಿಷಯದಲ್ಲಿ ತೊಡಗಿದೆ ಎಂಬ ಅರ್ಥ. ಇಂತಹ ಪಟ್ಟಿಯಲ್ಲಿ ಪಾಕಿಸ್ತಾನಕ್ಕೆ ಮರಳಿ ಸೇರಿಸುವಲ್ಲಿ ನಮ್ಮ ಭಾರತ, ನಮ್ಮ ದೇಶ, ನಮ್ಮ ದೇಶದ ರಾಜಕಾರಣಿಗಳು, ನಮ್ಮ ದೇಶದ ಬುದ್ಧಿವಂತರು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಮಗನಿಸಿತ್ತು. ಇದು ಸಾಧ್ಯವೂ ಕೂಡ ಅಂತ ನಮ್ಮ ಚಿತ್ರಣ ನಮಗೆ ದೊರೆತಾ ಇತ್ತು. ಒಂದು ವೇಳೆ ಪಾಕಿಸ್ತಾನವನ್ನು ಗ್ರೇ ಲಿಸ್ಟಿಗೆ ಸೇರಿಸಿಬಿಟ್ಟಿದ್ದರೆ, ಅಂದರೆ ಪಾಕಿಸ್ತಾನಕ್ಕೆ ಯಾರೆಲ್ಲ ಆರ್ಥಿಕ ಸಹಾಯ ಮಾಡ್ತಾ ಇದ್ದರು ಅವರೆಲ್ಲ ತಲೆ ತಗ್ಗಿಸುವ ಸ್ಥಿತಿ ಬರ್ತದೆ ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ವು. ಆದರೆ ಬಂದದ್ದು ತಿರುಚಲಾದ ಸುದ್ದಿ. ಅಂದರೆ ನಮ್ಮ ನಾಚಿಕೆಗೇಡಿನ ಸರ್ಕಾರ ಮತ್ತು ಇಂತಹ ನಾಚಿಕೆಗೇಡಿನ ಮಾಧ್ಯಮಗಳು ಹೇಳಿದ್ದೇ ಬೇರೆ. FATFನ ಸಭೆಯಲ್ಲಿ ಪೆಹಲ್ಗಾಮ್ನಲ್ಲಿ ಏನು ದಾಳಿ ನಡೀತು ಅದು ಖಂಡಿತವಾಗಿಯೂ ತಪ್ಪು ಎಂಬ ನಿರ್ಣಯಕ್ಕೆ ಬರಲಾಯಿತು. ಭಾರತದಲ್ಲಿ ನಡೆದ ಈ ಭಯೋತ್ಪಾದಕ ದಾಳಿಯು ಭಯೋತ್ಪಾದಕರ ಜಾಲವಿಲ್ಲದೆ ಮತ್ತು ಆರ್ಥಿಕ ಪೋಷಣೆ ಇಲ್ಲದೆ ಸಾಧ್ಯವಿಲ್ಲ ಎಂದು ಆ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು ಅಥವಾ ಸಭೆಯಲ್ಲಿ ಹೇಳಲಾಯಿತು. ಆದರೆ ಇಡೀ ವಿಷಯದಲ್ಲಿ ಅವರು ಪಾಕಿಸ್ತಾನದ ಹೆಸರನ್ನೇ ತೆಗೆದುಕೊಂಡಿಲ್ಲ. ಗಮನಿಸಬೇಕಾದ ವಿಷಯ, ಅಷ್ಟು ಮಹತ್ವದ ಸಭೆಯಲ್ಲಿ, ಭಯೋತ್ಪಾದನೆಯನ್ನು ಖಂಡಿಸುವ ಸಭೆಯಲ್ಲಿ, ಭಯೋತ್ಪಾದನೆಗೆ ಆರ್ಥಿಕ ಸಹಾಯ ಇಲ್ಲದೆ ಮುಂದುವರಿಯಲಿಕ್ಕೆ ಸಾಧ್ಯ ಇಲ್ಲ ಎಂದು ಹೇಳುವ ಸಭೆಯಲ್ಲಿ ಪಾಕಿಸ್ತಾನದ ಹೆಸರನ್ನು ಹೇಳಲಾಗಿಲ್ಲ. FATF ಕೇವಲ ಖಂಡನೆ ಮಾಡಿತು. ಈ ಖಂಡನೆಯನ್ನೇ ಹೆಮ್ಮೆ ಎಂಬಂತೆ ನಮ್ಮ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಲಾಯಿತು. ಭಯೋತ್ಪಾದನೆಗೆ ನಿರಂತರ ಬೆಂಬಲ ಮತ್ತು ಹಣ ಪಾಕಿಸ್ತಾನ ಒದಗಿಸುತ್ತಿದೆ ಎಂದು ಭಾರತವು ಬಹಿರಂಗಪಡಿಸಿದಾಗ FATF ಖಂಡನೆಯ ಹೇಳಿಕೆಯನ್ನು ತೆಗೆದುಕೊಳ್ಳಬೇಕಾಯಿತು. ಆದರೂ ಅವರು ಪಾಕಿಸ್ತಾನದ ಹೆಸರನ್ನು ತೆಗೆದುಕೊಂಡಿಲ್ಲ. ಅಂದರೆ ನಮ್ಮ ಮಾಧ್ಯಮದವರು FATFನಿಂದ ಪಹಲ್ಗಾಮ್ ದಾಳಿಯ ಖಂಡನೆ ಮತ್ತು ಹಣವಿಲ್ಲದೆ ಭಯೋತ್ಪಾದನೆ ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂದು ಹೇಳಿದ್ದನ್ನೇ ದೊಡ್ಡ ಸುದ್ದಿಯಾಗಿ ಮತ್ತು ವಿಷಯವಾಗಿ ಪ್ರಕಟಿಸಿದವು. ಪಾಕಿಸ್ತಾನದ ತೊಂದರೆಗಳು ಹೆಚ್ಚಾಗ್ಬೋದು ಅಂತ ಹೇಳ್ತಾ ಇದ್ವು. ಆದರೆ ವಾಸ್ತವ ಏನು? ಭಾರತ ಈಗ ಹೊಡೆತ ಎದುರಿಸ್ತಾ ಇರುವುದು ಖಂಡನೆಯ ನಿರ್ಣಯದಿಂದ ಅಲ್ಲ. ಭಾರತ ಎದುರಿಸ್ತಾ ಇರುವುದು ಪಾಕಿಸ್ತಾನವನ್ನು ಗ್ರೇ ಲಿಸ್ಟ್ಗೆ ಸೇರಿಸದೇ ಇರುವುದರಿಂದ. ಇದರಿಂದ ಪಾಕಿಸ್ತಾನದಲ್ಲಿ ಆನಂದೋತ್ಸವ ನಡೀತಾ ಇದೆ. ಅಂದರೆ ನಾವು ಭಾರತವನ್ನು ಸೋಲಿಸಿದ್ದೇವೆ ಅಂತ ಅವರು ಹೇಳ್ತಾ ಇದ್ದಾರೆ. ಪಾಕಿಸ್ತಾನಕ್ಕೆ ದೊಡ್ಡ ರಿಲೀಫ್ ಸಿಕ್ಕಿದೆ. FATFನ ಜೂನ್ನ ಸಭೆಯಲ್ಲಿ ಪಾಕಿಸ್ತಾನವನ್ನು ಗ್ರೇ ಲಿಸ್ಟಿಗೆ ಸೇರಿಸಬಹುದು ಎಂಬ ನಿರೀಕ್ಷೆಗಳಿದ್ದವು. ಭಾರತವು ಇದಕ್ಕಾಗಿ ತುಂಬ ಶ್ರಮವನ್ನು ಪಟ್ಟಿತ್ತು. ಇದನ್ನು ನಾವು ನಿರಾಕರಿಸುವಂತಿಲ್ಲ. ಆದರೂ FATF ಪಾಕಿಸ್ತಾನವನ್ನು ಗ್ರೇ ಲಿಸ್ಟಿಗೆ ಸೇರಿಸಲಿಲ್ಲ. ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಸಾರ್ವಜನಿಕವಾಗಿ ಪಾಕಿಸ್ತಾನದ ಗೆಲುವನ್ನು, ಭಾರತದ ಸೋಲನ್ನು ರೂಪಿಸಿದ್ರು ಅಂತ ಪಾಕಿಸ್ತಾನದಲ್ಲಿ ಹೇಳಲಾಗ್ತಾ ಇದೆ. ಇದು ಭಾರತದ ದೊಡ್ಡ ಸೋಲು. FATFನ ಗ್ರೇ ಲಿಸ್ಟ್ನಿಂದ 2022ರಲ್ಲಿ ಪಾಕಿಸ್ತಾನವನ್ನು ತೆಗೆದುಹಾಕಲಾಗಿತ್ತು. 2022ರವರೆಗೆ ಪಾಕಿಸ್ತಾನ್ ಗ್ರೇ ಲಿಸ್ಟ್ನಲ್ಲಿ ಇತ್ತು. ಆದರೂ ಪಾಕಿಸ್ತಾನ ಸುಧಾರಿಸಲಿಲ್ಲ. ಭಯೋತ್ಪಾದಕರಿಗೆ ಸುರಕ್ಷೆ ಒದಗಿಸುವುದರ ಜೊತೆಗೆ ಭಯೋತ್ಪಾದಕರಿಗೆ ಆರ್ಥಿಕ ಪೋಷಣೆಯಂಥ ಅಪರಾಧ ಕೃತ್ಯಗಳಲ್ಲಿ ತೊಡಗಿಕೊಂಡೇ ಇತ್ತು. ಭಾರತ ಸರ್ಕಾರ ಬಾರಿ ಬಾರಿ ಇದನ್ನು ಹೇಳ್ತಾ ಬಂದಿತ್ತು. ಆದರೆ ಭಾರತಕ್ಕೆ FATFನಲ್ಲಿ ಯಾರೆಂದರೆ ಯಾರೂ ಕೂಡ ಸಹಾಯ ಮಾಡಲಿಲ್ಲ. ಖಂಡಿತವಾಗಿಯೂ ಅಮೇರಿಕಾದ ಗುಪ್ತ ಸಹಾಯ ಯಾವಾಗಲೂ ಪಾಕಿಸ್ತಾನದೊಂದಿಗೇ ಇತ್ತು.
ಇಸ್ಲಾಮಾಬಾದ್ಗೆ ಸ್ಪಷ್ಟ ಬೆಂಬಲವಿತ್ತು. ಟರ್ಕಿ ಮಾತ್ರವಲ್ಲ, ಜಪಾನ್ ಕೂಡ ಪಾಕಿಸ್ತಾನವನ್ನು ಗ್ರೇ ಲಿಸ್ಟ್ನಿಂದ ಹೊರಗೆ ಇಡಲು ಸಂಪೂರ್ಣ ಬೆಂಬಲ ನೀಡಿತು. ಟರ್ಕಿ ಯುದ್ಧದ ಸಮಯದಲ್ಲೂ ಪಾಕಿಸ್ತಾನದೊಂದಿಗೆ ಇತ್ತು. ಪಾಕಿಸ್ತಾನವೇ ಭಯೋತ್ಪಾದನೆಯ ವಿರುದ್ಧ ಹೋರಾಡುತ್ತಿದೆ ಅಂತ ಚೀನಾವು ಪಾಕಿಸ್ತಾನವನ್ನು ಬೆಂಬಲಿಸಿತು. ಅಮೆರಿಕ ಭಯೋತ್ಪಾದನೆಯ ವಿರುದ್ಧ ಹೋರಾಡುವ ಪಾಲುದಾರ ಅಂತ ಪಾಕಿಸ್ತಾನವನ್ನು ಕರೆಯುವಾಗ, ಟರ್ಕಿ ಅಂತ ದೇಶ ಪಾಕಿಸ್ತಾನವೇ ಕಷ್ಟದಲ್ಲಿದೆ ಅಂತ ಹೇಳುವಾಗ, ಜಪಾನ್ ಪಾಕಿಸ್ತಾನ ಸುಧಾರಣೆಯಾಗ್ತಾ ಇದೆ ಅಂತ ಹೇಳಿದ್ದರಿಂದ FATF ಪಾಕಿಸ್ತಾನವನ್ನು ಗ್ರೇ ಲಿಸ್ಟಿಗೆ ಸೇರಿಸಲು ನಿರಾಕರಿಸಿತು. ನಮ್ಮ ಮೂರ್ಖ ಮಾಧ್ಯಮದವರು FATF Pahalgam ದಾಳಿಯನ್ನು ಖಂಡಿಸಿತು ಎಂದು ಖುಷಿಪಟ್ಟವು. ಪಾಕಿಸ್ತಾನವನ್ನು ಯಾಕೆ ಗ್ರೇ ಲಿಸ್ಟಿಗೆ ಸೇರಿಸಲು ಸಾಧ್ಯ ಆಗಲಿಲ್ಲ ಅಂತ ನಮ್ಮ ಆಡಳಿತಗಾರರನ್ನು ಪ್ರಶ್ನಿಸಲೇ ಇಲ್ಲ. ನನ್ನ ದುಃಖ ಇರೋದು ಪಹಲ್ಗಾಮ್ ದಾಳಿಯ ಖಂಡನೆ ಅಲ್ಲ, ಇಡೀ ವಿಶ್ವವೇ ಇದನ್ನು ಖಂಡಿಸ್ತದೆ. ಆದರೆ ಪಾಕಿಸ್ತಾನವನ್ನು ಕಟಕಟೆಯಲ್ಲಿ ನಿಲ್ಲಿಸುವವರು ಯಾರು? ಇದು ಭಾರತದ ಮತ್ತೊಂದು ದೊಡ್ಡ ವಿಫಲತೆಯೇ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನವನ್ನು ಒಂಟಿಯಾಗಿಸುವ ಭಾರತದ ಹೋರಾಟದಲ್ಲಿ ಇದು ನಮ್ಮ ದೊಡ್ಡ ಸೋಲು ಅಲ್ಲವೇ? ಇದಕ್ಕೆ ನಮ್ಮ ಸರ್ಕಾರ ಎಂದಾದರೂ ಉತ್ತರ ನೀಡುತ್ತದೆ ಎಂಬುದು ನಮ್ಮ ಪ್ರಶ್ನೆ. IMF, ವಿಶ್ವ ಬ್ಯಾಂಕ್, WTO, United ಸ್ಟೇಟ್ಗಳಲ್ಲಿ ಭಯೋತ್ಪಾದನೆಯ ವಿರುದ್ಧ ಕಾರ್ಯಾಚರಣೆಯ ಸಮಿತಿಯ ಉಪಾಧ್ಯಕ್ಷ ಸ್ಥಾನದಲ್ಲಿ ಪಾಕಿಸ್ತಾನವನ್ನು ನೇಮಿಸಲಾಗಿದೆ. congress ಇನ ಸಂಸದ ಶಶಿ ತರೂರ್ ಇದು ದೊಡ್ಡ ವಿಷಯ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಶಶಿ ತರೂರ್, ನೀವು ಅಮೆರಿಕಕ್ಕೆ ಹೋಗಿದ್ದರಿಂದ ಏನಾಯಿತು? ಅಮೆರಿಕದ ಎರಡನೇ ದೊಡ್ಡ ಅಧಿಕಾರಿ, ಆರ್ಮಿಯ ಎರಡನೇ ಕಮಾಂಡ್, ಸೆಂಟ್ರಲ್ ಕಮಾಂಡ್ನ ಕಮಾಂಡೆಂಟ್ ಆಫೀಸರ್ ಆಗಿರುವ ಜನರಲ್ ಅವರು ಪಾಕಿಸ್ತಾನವು ಭಯೋತ್ಪಾದನೆಯ ವಿರುದ್ಧ ಹೋರಾಡುವ ಅಮೆರಿಕದ ದೊಡ್ಡ ಪಾಲುದಾರ ಅಂತ ಹೇಳಿಸಿದ್ದು ನಿಮ್ಮ ಸಾಧನೆಯೇ ಶಶಿ ತರೂರ್ ಎಂಬ ಪ್ರಶ್ನೆ ನಿಮ್ಮೆದುರುಗಡೆ ಇರ್ತದೆ. ನಮ್ಮ 51 ಸಂಸದರು ಹೋಗಿದ್ದರಲ್ಲ, ಇವರಿಂದ ಭಾರತ ಸರ್ಕಾರ ಮಾಡಿದ ಖರ್ಚು, ಜನತೆಯ ಹಣ ಈಗ ವಾಪಸ್ ಪಡೆಯುವ ಸಂದರ್ಭ ಅಂತ ಅನಿಸ್ತದೆ. ಯಾಕಂದರೆ ಇವರಿಂದ ಹೋಗಿ ಅಲ್ಲಿ ಮಾಡಿದ್ದು ಏನೂ ಅಲ್ಲ. ಅಂದರೆ ಇವರು ಮಾಡಿದ್ದು ಶಾಪಿಂಗ್, ಹಾಡು ಹೇಳಿಕೊಂಡು ಪಿಕ್ನಿಕ್ಕಿಗೆ ಹೋಗಿ ಬಂದಿದ್ದು ಅಷ್ಟೇ. ಭಾರತವು ಈಗ ಒಂಟಿಯಾಗಿದೆ. ಯಾರೆಂದರೆ ಯಾರೂ ಕೂಡ ಭಾರತದ ಬೆಂಬಲಕ್ಕೆ ನಿಲ್ತಾ ಇಲ್ಲ. ಇತ್ತೀಚೆಗೆ ಭಾರತದ ಪ್ರಧಾನಮಂತ್ರಿ ದೊಡ್ಡ ಪ್ರಶಸ್ತಿಯನ್ನು ಪಡೆದರು, ಅದು ಸೈಪ್ರಸ್ ದೇಶದಲ್ಲಿ. ಅವರು ಕೂಡ ನಮ್ಮೊಂದಿಗಿಲ್ಲ. ಅವರು ಕೂಡ ಭಾರತದಲ್ಲಿ ಭಯೋತ್ಪಾದನೆ ಯಾಕೆ ಹರಡ್ತಾ ಇದ್ದೀರಿ ಅಂತ ಪಾಕಿಸ್ತಾನವನ್ನು ಕೇಳ್ತಾ ಇಲ್ಲ. ಇದು ತುಂಬ ವಿಚಿತ್ರ ಸ್ಥಿತಿ. ಭಾರತದಲ್ಲಿ ಭಯೋತ್ಪಾದಕ ದಾಳಿಗಳು ನಡೀತಾ ಇದ್ದಾವೆ, FATF ಅದನ್ನು ಖಂಡಿಸ್ತದೆ. ಆದರೆ ಈ ಭಯೋತ್ಪಾದಕರನ್ನು ಕಳುಹಿಸುವವರು ಯಾರು? ಆರ್ಥಿಕ ಪೋಷಣೆಯನ್ನು ಒದಗಿಸುವವರು ಯಾರು? ಭಾರತವು ಇದರ ಸಂಪೂರ್ಣ ಸಾಕ್ಷ್ಯ FATFಗೆ ನೀಡಿದಾಗಲೂ FATFನ ಕಣ್ಣುಗಳು ಮುಚ್ಚಿಕೊಳ್ತವೆ ಮತ್ತು ಪಾಕಿಸ್ತಾನವನ್ನು ಗ್ರೇ ಲಿಸ್ಟಿಗೆ ಸೇರಿಸಲು ನಿರಾಕರಿಸಲಾಗ್ತದೆ. ಇದಕ್ಕಿಂತ ದೊಡ್ಡ ಅವಮಾನ ಭಾರತಕ್ಕೆ ಬೇಕೇ? ಒಬ್ಬ ಭಾರತೀಯನಾಗಿ ಈ ಅವಮಾನದ ನೋವು ನನಗೆ ಇದೆ. ನಮ್ಮ ನಾಯಕರು ರಾಷ್ಟ್ರೀಯತೆಯನ್ನು ಮಾರಾಟ ಮಾಡ್ತಾರೆ, ಭಾರತೀಯತೆಯನ್ನು ಮಾರಾಟ ಮಾಡ್ತಾರೆ. ದೇಶ ಪ್ರೇಮ ಅವರಿಗೆ ಓಟ್ ಪಡೆಯುವ ವಿಷಯ. ಇಲ್ಲದಿದ್ದರೆ ಇಷ್ಟೊಂದು ಅವಮಾನ ಸಹಿಸಿಕೊಂಡು ಇಲ್ಲಿರಲು ಸಾಧ್ಯವಿತ್ತೆ? ಆದರೆ ಏನು ಮಾಡೋದು? ಇದು ಫೆವಿಕಾಲ್ನಂತೆ ಅಧಿಕಾರಕ್ಕೆ ಜೋಡಿಸಿಕೊಂಡ ಸರ್ಕಾರ.
ನಮ್ಮ ಗೋಧಿ ಮಾಧ್ಯಮದವರು FATF ಖಂಡನೆ ಮಾಡಿತು ಎಂದು ಗರ್ವಪಡುತ್ತಿದೆ. ಆದರೆ FATF ಪಾಕಿಸ್ತಾನವನ್ನು ಗ್ರೇ ಲಿಸ್ಟಿಗೆ ಸೇರಿಸಲಿಲ್ಲ ಎಂಬುದನ್ನು ಚರ್ಚಿಸ್ತಿಲ್ಲ ಎಂಬುದಷ್ಟೇ ನಮ್ಮ ಬೇಸರದ ವಿಷಯ. ವೀಕ್ಷಕರೇ, ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ ಪ್ಲೀಸ್.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.